ನಾನು ಬಂದೆ, ನಾನು ಬಂದೆ. <laughs>
ಯಾರದು ಯಾರದು ಕರೆಯದೆ ಬಂದಿರುವವರು ಯಾರು?
ಯಾಕೆ ನನ್ನ ಫ್ರೆಂಡ್ ಈ ರೀತಿ?
ನಾನು ನಿಮ್ಮ ದೇಶದವರನ್ನು ಪಾರ್ಸೆಲ್ ಮಾಡಿದರೂ ನಿಮಗೆ ಅರ್ಥವಾಗಲಿಲ್ಲವೇ?
ಅದೆಲ್ಲ ಚಿಲ್ಲರೆ ವಿಚಾರ. ನನಗೆ ಬೇರೊಂದು ಕೆಲಸ ಆಗಬೇಕು.
ಏನದು?
ಅದು ಅದು ಮತ್ತೆ ಆದೋನಿ ವಿಚಾರ.
ಅದೋನಿಯ ವಿಚಾರ ಏನು?
ಅದೇ ಅದೇ ಮತ್ತೆ ಒಂದು ಕೇಸ್ ಇದೆಯಲ್ಲ, ಏನೋ ಮೋಸ ಮಾಡಿದ್ರು, ಅದರ ಬಗ್ಗೆ ವಿಚಾರಣೆ ನಡೆಯಬೇಕು ಎಂದೆಲ್ಲ ಹೇಳ್ತಿದ್ರು.
ಹೌದೌದು, ವಿಚಾರಣೆ ಆಗಲೇಬೇಕು, ಅದು ಭ್ರಷ್ಟಾಚಾರ.
ನೋಡಿ, ನೀವು ಆ ರೀತಿ ಎಲ್ಲ ಹೇಳಿದರೆ ನಮ್ಮ ಸ್ಥಿತಿ ಏನಾಗುತ್ತದೆ ಎಂದು ಗೊತ್ತಾ ನಿಮಗೆ? ನಾನು ನಿಮ್ಮ ಫ್ರೆಂಡ್ ಅಲ್ವಾ?
ಅಂತಹ ಆತ್ಮೀಯ ಫ್ರೆಂಡ್ ಅಲ್ಲ ಎಂದು ಈಗಾಗಲೇ ನಿಮಗೆ ಅರ್ಥವಾಗಿರಬಹುದು. ಈಗ ನನ್ನ ಫ್ರೆಂಡ್ ರಷ್ಯಾ, ಚೀನಾ ಮುಂತಾದ ಬಲಾಢ್ಯರು.
ನಮ್ಮ ಬಗ್ಗೆ ಏನಂತ ತಿಳ್ಕೊಂಡಿದ್ದೀರಿ? ನಾವು ಬಲಾಢ್ಯರೇ.
ಬಲಾಢ್ಯರು ಇರಬಹುದು, ಆದರೆ ಬೇರೆಯವರ ಎದುರು ಕೈಕಟ್ಟಿ ನಿಂತುಕೊಳ್ಳುವ ನಾಯಕರು ಇದ್ದಾಗ ಆ ದೇಶ ಬಲಾಢ್ಯರಾಗುವುದು ಹೇಗೆ?
ನಮ್ಮ ದೇಶ ಅಭಿವೃದ್ಧಿ ಹೊಂದಿದೆ, ಅದನ್ನು ನೀವು ಮರೆಯಬಾರದು. ನಾನು ಅಧಿಕಾರಕ್ಕೇರಿದ್ದೇ ವಿಶ್ವಗುರು ಆಗಲಿಕ್ಕೆ.
ಅದೆಲ್ಲ ಮೂಢರು ನಂಬುತ್ತಾರೆ.
ಆದರೂ ಆದೋನಿಯ ಕೇಸು.
ನೀವು ಆ ವ್ಯಕ್ತಿಯ ಬಗ್ಗೆ ಮಾತಾಡುವುದಾದರೆ ನಿಮ್ಮ ದೇಶದ ಹಿರಿಮೆಯ ಬಗ್ಗೆ, ದೇಶಭಕ್ತಿಯ ಬಗ್ಗೆ ಮಾತಾಡಬೇಡಿ. ಹೌದು ಸರ್, ನೀವು ಆಹ್ವಾನವಿಲ್ಲದೆ ಬಂದಿದ್ದೀರಿ. ನಿಮ್ಮ ಕೆಲಸ ಆಗಲೇಬೇಕಾದರೆ ನಮ್ಮ ಹಿರಿಯರ ಬಗ್ಗೆ ಅವರಿಗೆ ಹೇಳಬೇಡಿ, ನಮ್ಮ ದೇಶದ ಬಗ್ಗೆ ಅವರಿಗೆ ಹೇಳಬೇಡಿ. ನಿಮ್ಮ ಕೆಲಸ ಏನಾಗಬೇಕು ಅಷ್ಟು ಹೇಳಿದರೆ ಅದೇ ಸಾಕು ಸರ್.
ಹೌದು, ಅದೋನಿಯ ಕೇಸನ್ನು ವಿಚಾರಣೆಯನ್ನ ತಡೆ ಹಿಡೀರಿ, ಅಷ್ಟೇ ಸಾಕು.
ಹ್ಞೂ, ಯೋಚಿಸುತ್ತೇನೆ.
Thank you, thank you friend.
ಆಹ್ವಾನವಿಲ್ಲದೆ ಬಂದು ಏನೇನೋ ಹೇಳಬೇಡಿ, ಅದೆಲ್ಲ ಕೇಳೋಕ್ಕೆ ನನಗೆ ಟೈಮ್ ಇಲ್ಲ. ನಿಮ್ಮ ಕೆಲಸ ಆಯ್ತಲ್ಲ, ಬರ್ರಿ. ಹೌದು ಸರ್, ನಾವೆಷ್ಟೋ ದೊಡ್ಡವರಾದರೂ ಆಹ್ವಾನವಿಲ್ಲದೆ ಬರಬಾರ್ದಿತ್ತು.
ನಮ್ಮ ದೇಶದ ಮಹಿಮೆ ಅವರಿಗೇನು ಗೊತ್ತು? ನಾವು ದೇಶಭಕ್ತರು. ನಮ್ಮ ರಾಷ್ಟ್ರೀಯತೆ ಬಗ್ಗೆ ಅವ್ರಿಗೇನು ಗೊತ್ತು?
ಅದನ್ನೆಲ್ಲ ಇಲ್ಲಿ ಬಂದು ಹೇಳಿದರೆ ಉಪಯೋಗ ಇಲ್ಲ ಸರ್. ಅದನ್ನೆಲ್ಲ ಯಾವಾಗ ಹೇಳಬೇಕು ಅದನ್ನು ಹೇಳಬೇಕು. ಈಗ ನೀವು ಬಂದಿರೋದು ಯಾಕೆ? ಆದೋನಿಯ ವಿಷಯ ಮಾತಾಡೋದು, ಬೇರೆ ಯಾವ ವಿಚಾರವೂ ಬೇಡ ಸರ್. ಹೊರಡೋಣ. ಆಯ್ತಲ್ಲ ನಿಮ್ಮ ಕೆಲಸ, ಇನ್ನು ಹೊರಡಿ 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 ಹೊರಡಿ. ನೋಡಿದಿರಲ್ಲ, ನನ್ನ ಹತ್ರ ಯಾರ್ಯಾರು ಬರ್ತಾರೆ, ನಾವು ಯಾವ ರೀತಿ ಮಾತಾಡ್ತೇವೆ ಅಂತ ಗೊತ್ತಾಯ್ತಲ್ಲ. ಇಂತಹ ಕಥೆಗಳನ್ನು ಕೇಳಲು ನೀವು ಇನ್ನೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಫಾಲೋ ಮಾಡಿ. ಧನ್ಯವಾದ.